ಹಾಯ್, ನಮಸ್ತೆ. ಮಲ್ನಾಡ್ ಅಡುಗೆ ರುಚಿಗೆ ಸ್ವಾಗತ. ಇವತ್ತಿನ ರೆಸಿಪಿ Puri Sagu. ಮೊದಲಿಗೆ ಸಾಗು ಮಾಡೋದಕ್ಕೆ ಸ್ವಲ್ಪ ನೆನೆಸಿಟ್ಟಂತಹ ಬಟಾಣಿ ಕಾಳು, ಕ್ಯಾರೆಟ್, ಹುರುಳಿಕಾಯಿ, ಆಲೂಗಡ್ಡೆ, ಈರುಳ್ಳಿ ಇದೆಲ್ಲಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಹುರಿಗಡಲೆ, 2 ಸ್ಪೂನ್ ಅಕ್ಕಿ, 1 ಸ್ಪೂನ್ ಗಸಗಸೆ, ಸ್ವಲ್ಪ ಶುಂಠಿ, ಸ್ವಲ್ಪ ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಚೂರು ಚಕ್ಕೆ. ಈಗ ಒಂದು ಪಾತ್ರೆಗೆ ನೀರು ಹಾಕಿ ಅದು ಸ್ವಲ್ಪ ಬಿಸಿಯಾದ ಮೇಲೆ ಬಟಾಣಿ ಕಾಳು, ಹೆಚ್ಚಿದ ತರಕಾರಿಗಳನ್ನೆಲ್ಲ ಸೇರಿಸಿ ಬೇಯಿಸಬೇಕು. ಇದನ್ನೆಲ್ಲ ಸೇರಿಸಿ ರುಬ್ಕೋಬೇಕು. ಬೇಯ್ತಿರೋ ತರಕಾರಿಗೆ 1 ಸ್ಪೂನ್ ಉಪ್ಪು ಸೇರಿಸಿ ಹೆಚ್ಚಿದ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈಗ ತರಕಾರಿ ಬೆಂದಿದೆ, ಮಸಾಲೆ ಸೇರಿಸ್ತಾ ಇದ್ದೀನಿ. ಕಾಲು ಸ್ಪೂನ್ ಅರಿಶಿನ ಸೇರಿಸಿ ಇದು ಕುದ್ರೆ ಸಾಗು ರೆಡಿ ಆಗುತ್ತೆ. ಈಗ ಪೂರಿಗೆ 2 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. 1 ಸ್ಪೂನ್ ಉಪ್ಪು ಸೇರಿಸಿ ಮಿಕ್ಸ್ ಮಾಡಿ. ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು.
ಈ ಹದಕ್ಕೆ ಕಲಿಸ್ಕೋಬೇಕು. ಈಗ ಈ ಹಿಟ್ಟನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿ ಪೂರಿ ಲಟ್ಟಿಸ್ಕೋಬೇಕು. ಈಗ ಸ್ಟವ್ ಹಚ್ಚಿ ಒಂದು ಬಾಣಲೆ ಇಟ್ಟು ಎಣ್ಣೆ ಹಾಕಿ ಎಣ್ಣೆ ಕಾದ ಮೇಲೆ ಲಟ್ಟಿಸಿರೋದನ್ನು ಬಿಡ್ತಾಯಿದ್ದೀನಿ. ಪೂರಿ ಬೇಯುವಾಗ ಎಣ್ಣೆನ ಹೀಗೆ ಅದ್ರ ಮೇಲೆ ಹಾಕಬೇಕು. ಆಗ ಪೂರಿ ಚೆನ್ನಾಗಿ ಉಬ್ಬತ್ತೆ. ಈಗ ಈ ಪೂರಿ ಆಗಿದೆ, ತೆಗಿತಾ ಇದ್ದೀನಿ. ಇದೇ ರೀತಿ ಇನ್ನೆರಡು ಪೂರಿ ಕರೆದಿರೋದನ್ನು ತೋರಿಸಿದ್ದೀನಿ.
ಈಗ ಪೂರಿ ಜೊತೆ ಸಾಗು ರೆಡಿಯಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.